Hi friends, good evening. Time ಬಂದ್ಬಿಟ್ಟು 7:05 ಆಗ್ತಾಯಿದೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ವ್ಲಾಗಲ್ಲಿ ಹೆಡೇಕಿದೆ, ರೆಸ್ಟ್ ಮಾಡ್ತೀನಿ, ಆದಮೇಲೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ತೀನಿ ಅಂಥೇಳಿ ಅಂತ ಹೇಳಿದ್ದೆ. ಬಟ್ ನಿಜ ಆಗಲೇ ಇಲ್ಲ, ಯಾಕೋ ಬಿಟ್ಟೇ ಇಲ್ಲ ತಲೆನೋವು. ಹೇಳ್ಬೇಕು ರಿಯಲಾಗಿ ಅಂದರೆ ಇವಾಗ ಸ್ವಲ್ಪ ಪರವಾಗಿಲ್ಲ, ಆದರೂ ಒಂಚೂರು ತಲೆ ಹಿಂಗೆ ಹಿಂಗೆ ಮಾಡಿದ್ರೆ ಒಂಥರ ಭಾರ ಅನಿಸುತ್ತೆ. ಅದೇನು ಸೈನಸ್ ಪ್ರಾಬ್ಲಮ್ಮ ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತೇನು ಕ್ಲೀನಿಂಗ್ ಎಲ್ಲ ನಾನು ತೊಗೊಳ್ಳಿಲ್ಲ, ಯಾಕೆಂದರೆ ಅದು ಡಸ್ಟು ಇನ್ಫೆಕ್ಷನ್ ಆದರೂ ಕೂಡ ಮತ್ತೆ ನನಗೆ ಸೀನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನಾಳೆನೇ ಮಾಡ್ಕೊಳ್ಳೋಣ, ಏನು ಮಾಡೋಕ್ಕಾಗಲ್ಲ. ಈಗೇನು ಗೊತ್ತಾ, ಹೆಲ್ತ್ ಚೆನ್ನಾಗಿದ್ದರೆ ಯಾವಾಗಾದರೂ ಮಾಡ್ಬೋದು. ಹೆಲ್ತ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನು ಮಾಡಿದ್ರು ನಮಗೆ ಕಷ್ಟ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಾಳೆನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಮುಂದೆ ಹೋದೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗ್ತಾಯಿದ್ದೀವಿ. ಎಲ್ಲಪ್ಪ ಅಂದರೆ ಹಬ್ಬಕ್ಕೆ ಹಣ್ಣು ಹೂವು ಎಲ್ಲ ತೊಗೊಂಬರೋಣ ಅಂತ. ನಾಳೆನೇ ತರ್ಬೋದಿತ್ತು, ಇವತ್ತೇ ತೊಗೊಂಬರ್ತಾ. ಇವತ್ತು ಬಂದ್ಬಿಟ್ಟು ಮಂಡೇ, ನಾಳೆನೇ ತರ್ಬೋದಿತ್ತು. ಬಟ್ ಯಾಕೆ ಅಂತ ಹೇಳಿದ್ರೆ ನಾಳೆ ಹಸ್ಬೆಂಡಿಗೆ ಬಂದ್ಬಿಟ್ಟು ಮೀಟಿಂಗ್ ಇದೆ, ಅವ್ರ ಆಫೀಸಲ್ಲಿ ಪೂಜೆ ಇದೆ. ಅವ್ರು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 10:30 11 ಆ ಥರ ಆಗಿಬಿಡುತ್ತೆ. ಆ ಟೈಮಲ್ಲಿ ಹೋಗೋಕ್ಕಾಗಲ್ಲ. ಸೊ ಇನ್ನು ನಾನೊಬ್ಬಳೇ ಹೋಗಿ ತೊಗೊಂಬರ್ತೀನಿ ಅಂದರೆ ಅದು ಕಷ್ಟನೇ. ಸೊ ಹಾಗಾಗಿ ಇವಾಗ ಹೋಗ್ಬಿಟ್ಟು ತೊಗೊಂಬಂದ್ಬಿಡೋಣ. ಎಲ್ಲ ತಂದಿಟ್ಟರೆ ಇನ್ನೇನು ಸ್ವೀಟು, ಕಡಲೆಪುರಿ, ಖಾರ, ಆಮೇಲೆ ಹಣ್ಣುಗಳು, ಹೂವು ಇದಿಷ್ಟು ತಂದಿಟ್ಬಿಟ್ರೆ ಇನ್ನು ನಾಳೆ ಸ್ವಲ್ಪ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂಥೇಳಿ ಪ್ಲ್ಯಾನ್ ಮಾಡಿ ಹೊರಟಿದ್ದೀನಿ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆಯಿತಾ? ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಸುಂಕದಕಟ್ಟೆ ಮಾರ್ಕೆಟಿಗೆ. ನೋಡೋಣ ಎಷ್ಟಿದೆ ಹೂವು ಹಣ್ಣೆಲ್ಲ, ಎಷ್ಟು ರೇಟ್ ಇದೆ ಅಂತೇಳಿ ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮತ್ತು ಈ ಒಂದು lipstick ಏನಿದೆಲ್ಲ ಅದನ್ನು ನಾನು ಪರ್ಪಲಿಂದ ತರಿಸಿದ್ದು, ಕೊಲಾಬ್ರೇಷನನ್ನು ನನ್ನ ಪರ್ಸ್ನಲ್ ರಿವ್ಯೂನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಆಯಿತಾ? ಇದು ಬಂದ್ಬಿಟ್ಟು ಏನು ಹೇಳ್ತಾರೆ, ಟ್ಯೂಬ್, ಏನು ಹೇಳ್ತಾರೆ, bullet lipstick. But 12 hours smudge proof ಅಂತ ಇತ್ತು. ಸೊ ನೋಡೋಣ ಅಂಥೇಳಿ ತರಿಸ್ದೆ. ಬಟ್ ರಿಯಲಿ ನಿಜ ತುಂಬಾ ವರ್ತ್ ಆಗುತ್ತೆ. ನಾನು ಇದನ್ನು ಮಹಾಲಯ ಅಮಾವಾಸ್ಯೆ ದಿವಸ ಕೂಡ ಹಾಕ್ಕೊಂಡು ಹೋಗಿದ್ದೆ. ಈವ್ನಿಂಗ್ ನಾನು ರಿಟರ್ನ್ ಮನೆಗೆ ಬರೋವರೆಗೂ ಕೂಡ ಹಾಗೇ ಇತ್ತು lipstick. ಸೊ ಹಾಗಾಗಿ ಈ ಒಂದು ರಿವ್ಯೂ ನನ್ನ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಂದಮೇಲೆ ಅಲ್ಲಿ ಹೋಗಿ ಬಂದಮೇಲೆ ತೋರಿಸ್ತೀನಿ ಯಾವ lipstick ಅಂಥೇಳಿ. ಸೊ ಯೂಶ್ವಲಿ ಏನು ಗೊತ್ತಾ, ಲಿಕ್ವಿಡ್ lipstick ಇದ್ದರೆ ಮಾತ್ರ ಈ ಥರ ಇಷ್ಟು ಅವರ್ ಸ್ಟೇ ಆಗೋದು. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಬುಲೆಟ್ lipstick ಎಲ್ಲ ಅಷ್ಟು ಅವರ್ ಇರೋದಿಲ್ಲ. ಬಟ್ ಈ ಒಂದು lipstick ನನಗೆ ತುಂಬಾ ಇಷ್ಟ ಆಯಿತು. ಇದು ಮತ್ತು ಇದ್ರ ಜೊತೆ ಇನ್ನೊಂದು ತರಿಸಿದ್ದೀನಿ ನ್ಯೂಡ್ ಕಲರು, ಎರಡೂ ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಮತ್ತು ಲಾಂಗ್ ಲಾಸ್ಟಿಂಗ್ ಆಗಿದೆ. ಸೊ ಬಂದಮೇಲೆ ತೋರಿಸ್ತೀನಿ ಯಾವ lipstick ಅಂಥೇಳಿ. ನೀವು ಕೂಡ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಯಾಕೆಂದರೆ ನಾವು ಯಾವುದೇ ಒಂದು lipstick ಹಚ್ಚಿದ್ರೆ ಸುಮ್ಮನೆ ಈ ಥರ ಎಲ್ಲ ಮಾಡಿದಾಗ ಹೋಗ್ಬಿಡತ್ತೆ ಅದು ಬುಲೆಟ್ lipstick ಆದರೆ. ಸೊ ಇದು ಏನು ಲಿಕ್ವಿಡ್ lipstick ಆದರೆ ಅದೊಂಥರ ಇದನ್ನು ಏನಂತಾರೆ, ಲಿಪ್ಸ್ನ ತುಂಬ ಡ್ರೈ ಮಾಡಿಬಿಡುತ್ತೆ. ಸೊ ಹಂಗಾಗಿ ಕೈ ಈ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡ್ತಾಯಿದ್ದೀನಿ, ಪೇಯ್ನ್ ಆಗ್ತಾಯಿದೆ ಅಂತ. ಈ ಥರ ನನಗೆ ಒಂದು ಬುಲೆಟ್ lipstick ಸ್ಮಡ್ಜ್ ಪ್ರೂಫ್ ಸಿಕ್ಕಿರೋದು ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತೇಳಿ ಶೇರ್ ಮಾಡ್ತಾ. ಈಗ ನೋಡ್ಬೋದು, ನಾನು ನಿಮ್ಮ ಎದುರಿಗೇ ಹಿಂಗೆ ಮಾಡಿದೆ, ಬಟ್ ಒಂಚೂರು lipstick ಆ ಕಡೆಯಿಂದ ಈ ಕಡೆ ಹೋಗಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ನೋಡ್ಬೋದು, ಇಲ್ಲಿ ಕೂಡ ಟ್ರಾನ್ಸ್ಫರ್ ಆಗಲ್ಲ. ಸೊ ಬಂದಮೇಲೆ ತೋರಿಸ್ತೀನಿ. ಈಗ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರೆ, ಹೋಗ್ತೀನಿ. ವೀಡಿಯೋಸ್ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಹೇಳಿದ್ನ, ಹೇಳಿಲ್ಲ ಅಂತಂದರೆ ಲೈಕ್ ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ.
ನಾವು ಹೋಗಿದ್ದು ಸುಂಕದಕಟ್ಟೆ ಮಾರ್ಕೆಟಿಗೆ. ಪೀಕ್ ಅವರ್ಸ್ ಆಗಿದ್ದರಿಂದ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ನಾನು ಯೂಶ್ವಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೋಗ್ತೀನಿ, ಅವಾಗಂತೂ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ. ಸೊ ಈ ಸಲ ನೋಡೋಣ, ಅಷ್ಟೊಂದೇನೂ ಇರಲ್ಲ ಜನ ಅಂತ ನಾನು ಅಂದ್ಕೊಂಡು ಹೋದೆ. ಬಟ್ ಈ ಹಬ್ಬಕ್ಕೂ ಕೂಡ ತುಂಬಾ ಜನ ಪರ್ಚೇಸಿಂಗ್ ಇದ್ದೇ ಇರುತ್ತೆ. ಹೋಗಿದ ತಕ್ಷಣವೇ ಬೂದ್ಕೊಂಬಳ ಇರ್ಬೋದು, ಕಡಲೆಪುರಿ, ಖಾರ ಇರ್ಬೋದು, ಹೂಗಳಂತೂ ರಾಶಿ ರಾಶಿ ಇತ್ತು. ನಾನು ಒಂದೊಂದು ಕಡೆ ಒಂದೊಂದು ಕೇಳ್ಕೊಂಡು ಹೋಗೋಣ ಅಂತ ಒಂದೊಂದು ಕಡೆ ಒಂದೊಂದು ಪ್ರೈಸ್ ಹೇಳ್ತಾಯಿದ್ರು. ಸ್ಟಾರ್ಟಿಂಗ್ ಕೇಳಿದ್ದು ಬಂದುಬಿಟ್ಟು 100 ರುಪೀಸ್ ಕೆಜಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿಂದ ಮುಂದೆ ಹೋದರೆ 140 ರುಪೀಸ್ ಕೆಜಿ, ಒಬ್ಬರು 160 ರುಪೀಸ್ ಕೆಜಿ, ಒಬ್ಬರು 200 ರುಪೀಸ್ ಕೆಜಿ ಆ ಥರ ಹೇಳ್ತಾಯಿದ್ರು. ಬಟ್ ಹೂವಿನ ಮೇಲೆ ಡಿಪೆಂಡು, ಹಾಗೆ ಹೂವು ಕೂಡ ಸ್ವಲ್ಪ ಚೆನ್ನಾಗಿರೋದು, ಕಮ್ಮಿ ಇದಾಗಿರೋದು ಆ ಥರ ಸಿಗುತ್ತೆ. ಸೊ ನಾವು ಫೈನಲಿ ಈ ಕಡೆನೂ ಬೇಡ ಆ ಕಡೆನೂ ಬೇಡ ಅಂತ 140 ರುಪೀಸಲ್ಲಿ ಒಂದು ಅರ್ಧ ಕೆಜಿ ತೊಗೊಂಡ್ವಿ. ಮತ್ತು ಕಾಲು ಕೆಜಿ ಎಲ್ಲ ಕೇಳಿದ್ರೆ ಕೊಡೋದಿಲ್ಲ ಯಾರೂ. ಅಲ್ಲಿ ರೋಸ್ಗೂ ಕೂಡ ಅದೇ ರೀತಿ ಹೇಳಿದ್ರು ಅವರು. ಅದಕ್ಕೆ ನಾವೇನು ಅಲ್ಲಿ ಯಾರೋ ಪಕ್ಕದಲ್ಲಿ ಒಬ್ಬರು ನಿಂತ್ಕೊಂಡಿದ್ರು, ಅವ್ರು ಹೇಳಿದ್ರು ನಾನು ನೀವು ಶೇರ್ ಮಾಡ್ಕೊಂಡು ತೊಗೊಳೋಣ ಅಂಥೇಳಿ. ಸೊ ಹಂಗಾಗಿ ಅರ್ಧ ಕೆಜಿ ತೊಗೊಂಡು ಇಬ್ಬರು ಕೂಡ ಕಾಲು ಕಾಲು ಕೆಜಿ ಶೇರ್ ಮಾಡ್ಕೊಂಡ್ವಿ. ಅದಾದಮೇಲೆ ಬಾಗಿಲಿಗೆಲ್ಲ ಹಾರ ಹಾಕಕ್ಕೆ ಬೇಕಿತ್ತಲ್ವ, ಸೊ ಅದನ್ನು ಕೂಡ ತೊಗೊಂಡು ಚೆಂಡು ಹೂವು ಎಲ್ಲ ತೊಗೊಂಡ್ಬಿಟ್ಟು ಮತ್ತು ಕನಕಾಂಬ್ರ ಹೂವು, ಇನ್ನೊಂದಷ್ಟು ಹೂವು, ಕಡಲೆಪುರಿ, ಖಾರ ಎಲ್ಲ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಆಮೇಲೆ ಲಾಸ್ಟಿಗೆ ಫೈನಲ್ ಬರ್ತಾ ನಿಂಬೆಹಣ್ಣನ್ನು ತೊಗೊಂಡು ಬಂದಿದ್ದಾಯಿತು. ನೋಡ್ಬೋದು, ಆಲ್ಮೋಸ್ಟ್ 8:30 ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇನ್ನೂ ಕೂಡ ಇಷ್ಟು ಜನಗಳು ಇದ್ದರು.
ಮಾರ್ಕೆಟಿಂದ ಬಂದ್ವಿ. ಸೊ ಮಾರ್ಕೆಟಿಂದ ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಅಲ್ಲಂತೂ ಒಬ್ಬೊಬ್ಬರು ಒಂದೊಂದು ರೇಟ್ ಅಲ್ವ ರೀ? ಒಬ್ಬರು 100 ರೂಪಾಯಿ ಕೆಜಿ ಅಂತಾರೆ, ಒಬ್ಬರು 140 ರೂಪಾಯಿ ಕೆಜಿ ಅಂತಾರೆ, ಒಬ್ಬರು 160 ರೂಪಾಯಿ ಕೆಜಿ ಅಂತಾರೆ. ಸೊ ನಾವು ತೊಗೊಂಡಿದ್ದು ಬಂದ್ಬಿಟ್ಟು 160 ರೂಪಾಯಿ ಕೆಜಿ ಇದೆ. ಬಟ್ ಫ್ಲವರ್ ಚೆನ್ನಾಗಿತ್ತು ಅಂತ ಅರ್ಧ ಕೆಜಿ ಶಾವಂತಿಗೆ ಹೂವು ತೊಗೊಂಡ್ವಿ. ಮತ್ತು ಇದು ಅರ್ಧ ಕೆಜಿ ಶಾವಂತಿಗೆ ಹೂವು ತೊಗೊಂಡೆ. ಮತ್ತು ರೋಸು ಅಷ್ಟೇ ಅರ್ಧ ಕೆ ಜಿನೇ ಕೊಡೋದು.
ನಿಧಾನ. ರೋಸು ಅಷ್ಟೇ ಅರ್ಧ ಕೆ ಜಿನೇ ಕೊಡೋದು, ಕಾಲು ಕೆಜಿ ಎಲ್ಲ ಕೊಡೋದಿಲ್ಲ ಅಂತ ಹೇಳಿದ್ರ. ಅಲ್ಲಿ ಯಾರೋ ಪಾಪ ನಮ್ಮ ಥರನೇ ಇನ್ನೊಬ್ರು ಕಸ್ಟಮರ್ ನಿಂತ್ಕೊಂಡಿದ್ರು. ಅವ್ರು ಇದ್ಬಿಟ್ಟು ನಾವು ನಮಗೂ ಕಾಲು ಕೆ ಜಿನೇ ಸಾಕು, ಇಬ್ಬರು ಸೇರಿ ಡಿವೈಡ್ ಮಾಡಿ ತೊಗೊಳ್ಳೋಣ ಅಂತೇಳಿ ಮಾತಾಡ್ಕೊಂಡ್ರು. ಆಯಿತು ಅಂದ್ಬಿಟ್ಟು ನಾವು ಇಬ್ಬರು ಸೇರಿ ಮಾತಾಡಿ 130 ರುಪೀಸ್ ಕೊಟ್ಟು ಕಾಲು ಕಾಲು ಕೆಜಿ ಅಂದರೆ ಅರ್ಧ ಕೆಜಿ ತೊಗೊಂಡ್ವಿ. ಸೊ 65 65 ಶೇರ್ ಮಾಡ್ಕೊಂಡ್ವಿ. ಅದು ಕಾಲು ಕೆಜಿ ತೊಗೊಂಡೆ ರೋಸು. ಅದಾದಮೇಲೆ ಹಾರ ಬೇಕಿತ್ತು ದೇವರಿಗೆ, ಸಾರಿ ದೇವರಿಗಲ್ಲ, ನಮ್ಮ ಗಾಡಿಗೆ ಹಾರ ಬೇಕಿತ್ತು. ಸೊ ಇದೊಂದು ಹಾರ ತೊಗೊಂಡೆ 200 ರುಪೀಸ್. ಹಸ್ಬೆಂಡಿಗೆ ಇಷ್ಟ ಆಯಿತು ಪರ್ಸ್ನಲಾಗಿ, ಯಾಕೆಂದರೆ ಅದು ಏನು ಬೇರೆದೆಲ್ಲ ಹಾರ ಕೆಳಗಡೆ ಇಷ್ಟು ಶುದ್ಧ ಕಡ್ಡಿ ಆ ಥರ ಹಾಕಿದ್ರು, ಇದು ಚಿಕ್ಕದಾಗಿತ್ತು ಕಡ್ಡಿ, ಕೆಳಗಡೆ ಗಾಡಿಗೆ ಟಚ್ ಆಗಲ್ಲ, ಇದೇ ತೊಗೊಳ್ಳೋಣ ಅಂತ. ಇನ್ನು ನನ್ನ ಮಗನ ಸೈಕಲ್ಗೆ ನಾನೇ ಕಟ್ತೀನಿ ಹಾರ. ಅದು ಕೇಳಿದ್ರೆ 100 ರೂಪಾಯಿ ಅಂತ ಹೇಳಿದ್ರು, ಬಟ್ ಹೂವು ಎಲ್ಲ ಬಾಡೋದಂಗೆ ಆಗ್ಬಿಟ್ಟಿತ್ತು. ಇನ್ನು ಮಲ್ಲಿಗೆ ಹೂವು ಬಂದ್ಬಿಟ್ಟು ಕಾಲು ಕೆಜಿ 200 ರೂಪಾಯಿ ಇತ್ತು, 100 ಗ್ರಾಮ್ಗೆ 100 ರೂಪಾಯಿ ಇತ್ತು. ಸೊ ನನಗೇನು ಮಲ್ಲಿಗೆ ಹೂವು ಬೇಕಾಗಿರಲಿಲ್ಲ. ಕನಕಾಂಬ್ರ ಮಾತ್ರ ನಾನು 50 ಗ್ರಾಮ್ಗೆ 100 ರೂಪಾಯಿ ಅಂತೇಳಿ ತೊಗೊಂಡೆ. ಮೊನ್ನೆ ಇಲ್ಲಿ ನಮ್ಮನೆ ಹತ್ರ ಬಂದಿತ್ತು, ಅಲ್ಲೂ ತೊಗೊಂಡಿದ್ದೆ. ಸೊ ಅದನ್ನು ಕಟ್ಟಿಕ್ಕಿದ್ದೀನಿ 5 ಮೊಳ. ಸೊ ಇವಾಗ 50 ಗ್ರಾಮ್ ತೊಗೊಂಡು ಬಂದಿದ್ದೀನಿ, ಅದು ಒಂದು 4ರಿಂದ 5 ಮೊಳ ಆಗುತ್ತೆ. ದೇವರಿಗೆ ಮತ್ತು ನನಗೆ ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದು 50 ಗ್ರಾಮ್ ತೊಗೊಂಡು ಬಂದೆ. ಇನ್ನು ಹಣ್ಣು ಬಂದ್ಬಿಟ್ಟು ಫ್ರೂಟ್ಸ್, ಮಿಕ್ಸ್ ಫ್ರೂಟ್ ಬಂದ್ಬಿಟ್ಟು 140 ಒಂದು ಕಡೆ ಇತ್ತು, 160 ಒಂದು ಕಡೆ ಇತ್ತು. ಸೊ ನಾವು ಮಿಕ್ಸ್ ಫ್ರೂಟ್ ತರಲಿಲ್ಲ, ಆ್ಯಪಲ್ ಮೂಸಂಬಿ ಸಪ್ರೇಟಾಗಿ ತೊಗೊಂಡು ಬಂದ್ವಿ. ಆ್ಯಪಲ್ ಬಂದ್ಬಿಟ್ಟು 120 ರುಪೀಸ್ ಕೆಜಿ, ಮೂಸಂಬಿ ಬಂದ್ಬಿಟ್ಟು 80 ರೂಪಾಯಿ ಕೆಜಿ ಅಂತ ಹೇಳಿದ್ರು. ಬಟ್ ಚೆನ್ನಾಗಿರೋದು, ಹಣ್ಣು ಚೆನ್ನಾಗಿರೋದು. ಸೊ ನನಗೆ ಏನು ದಾಳಿ ಇತ್ತು ಅಲ್ಲ, ಸಾರಿ ಆರೆಂಜ್ ಬೇಕಿತ್ತು, ಬಟ್ ಅಲ್ಲಿ ಆರೆಂಜ್ ಚೆನ್ನಾಗಿರಲಿಲ್ಲ. ಈಗ ಹೋಗ್ಬೇಕು, ಅಲ್ಲಿ ನಮ್ಮನೆ ಹತ್ರನೇ ಗಾಡಿ ಇಟ್ಕೊಂಡಿದ್ದಾರೆ, ಅಲ್ಲಿ ಹೋಗಿ ತಗೊಳ್ಳೋಣ ಅಂತ, ಊಟ ತಿನ್ಬಿಡೋಣ ಅಂತ ಬಂದ್ವಿ. ಸೊ ಅಲ್ಲೇ ಹೇಗೂ ಹೊರಗಡೆ ಹೋಗಿದ್ವಲ್ಲ ಅಂತ ಇಡ್ಲಿ ದೋಸೆ ಎಲ್ಲ ಕಟ್ಟಿಸ್ಕೊಂಬಂದು ಆಗಲೇ ಬ್ಯಾಟಿಂಗ್ ಶುರು ಹಚ್ಕೊಂಡಿದ್ದಾರೆ ಹಸ್ಬೆಂಡ್ ಮತ್ತು ಮಗ ಇಬ್ರು. ಹಾಗೆ ಇಷ್ಟು ಮಾರ್ಕೆಟಿಂದ. ಕಡಲೆಪುರಿ ಎಷ್ಟು ಕೊಟ್ಟಿದ್ದು ಪಾಪ?
220.
ಹಾಂ,
220.
ಮೂಟೆ? ಆ ಮೂಟೆಗೆ ಜಾಸ್ತಿ ಆಗಲಿಲ್ವಾ? 180 150 ಇರುತ್ತೆ ತಾನೇ?
ಅಲ್ಲಿ ಒಂದಿಗಲ್ಲ ಎತ್ತೋಗ್ತದ ಚೋಚೋ.
ಎರಡು ಸೇರಿ ಬರೀ ಪೂರಿಗೆ ಮಾತ್ರ 220 ರೂಪಾಯ ಕೊಟ್ಟು ತೊಗೊಂಡಿದ್ದಾರೆ.
ಹ್ಮ್.
ಅಲ್ಲಿದೆ ನೋಡಿ ಮೂಟೆ, 220 ಕೊಟ್ಟು ತೊಗೊಂಡಿದ್ದಾರೆ. ಮಿಕ್ಸ್ಚರ್ ಅಂತೂ ತುಂಬಾ ಕಾಸ್ಟ್ಲಿ ಹೇಳ್ತಾಯಿದ್ರು. ಸೊ ಹಂಗಾಗಿ ನಾವು ರೆಗ್ಯುಲರಾಗಿ ತೊಗೊಳ್ತೀವಲ್ಲ, ಅಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ದಾಯಿತು. ಇದಿಷ್ಟು ಮಾರ್ಕೆಟಿಂದ ತೊಗೊಂಡು, ಮತ್ತು ನಿಂಬೆಹಣ್ಣು 10 ರೂಪಾಯಿಗೆ 4 ಅಂತ ಹೇಳಿದ್ರು, 8 ನಿಂಬೆಹಣ್ಣು ತೊಗೊಂಡು ಬಂದಿದ್ದೀನಿ. ಗಾಡಿಗೆ, ನಮ್ಮ ಮಿಷಿನ್ಗೆ, ಮನೆಗೆ ಎಲ್ಲದಕ್ಕೂ ಬೇಕಂದ್ಬಿಟ್ಟು 10 ರೂಪಾಯಿ 20 ರೂಪಾಯಿ ಕೊಟ್ಟು 8 ನಿಂಬೆಹಣ್ಣು ತೊಗೊಂಡು ಬಂದೆ ಅಷ್ಟೇ. ಇದಿಷ್ಟೇ ತೊಗೊಂಡ್ಬಂದಿದ್ದು. ಮತ್ತು ಬಾಗಿಲಿಗೆ ಹಾಕೋದಕ್ಕೆ ಚೆಂಡು ಹೂವಿನ ಹಾರ ತೊಗೊಂಡು ಬಂದೆ, ಮಿಕ್ಸು ಚೆಂಡು ಹೂವಿನ ಹಾರ. ಅದು ಮಾರು 100 ರೂಪಾಯಿ ಅಲ್ವ ರೀ? ಒಂದು ಮಾರಿಗೆ 100 ರೂಪಾಯಿ. ಸೊ 2 ಮಾರು ತೊಗೊಂಡು ಬಂದ್ವಿ, ಬಾಗಿಲಿಗೆ ಮತ್ತು ಗೇಟಿಗೆಲ್ಲ ಹಾಕಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು. ಇದಿಷ್ಟು ಸುಂಕದಕಟ್ಟೆ ಮಾರ್ಕೆಟಿಂದ ತೊಗೊಂಡು ಬಂದಿರೋದು.
ಇನ್ನು ಸ್ವೀಟ್ಸ್ ತರಬೇಕು. ಸ್ವೀಟ್ಸ್ ಇಲ್ಲಿ ಯಾವುದು ನನಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾಳೆ ಹೇಗೋ ಮೀಟಿಂಗ್ಗೆ ಕುರುಬ್ರಳ್ಳಿಗೆ ಹೋಗ್ತಾರಲ್ಲ ಹಸ್ಬೆಂಡು, ಅಲ್ಲೇ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ವರ್ಷ ವರ್ಷ ನಾನೇ ಹೋಗಿ ತೊಗೊಂಡು ಬರ್ತಾಯಿದ್ದೆ, ಬಟ್ ಈ ಸಲ ಆಗಲ್ಲ. ಇನ್ನೂ ಮನೆ ಕ್ಲೀನಿಂಗೆಲ್ಲ ಏನೂ ಮಾಡಿಲ್ಲ ನಾನು. ಸೊ ಹಾಗಾಗಿ ಅವ್ರಿಗೆ ಹೇಳಿದ್ದೀನಿ ತೊಗೊಂಬರೋದಕ್ಕೆ. ಮತ್ತು ಹೋಗುವಾಗಲೇ ಹೇಳಿದ್ದೆ lipstick ಹಚ್ಕೊಂಡು ಹೋಗ್ತಾಯಿದ್ದೀನಿ ಅಂತ. ನೋಡ್ಬೋದು, ಒಂಚೂರು ಅಲಗಡಿಲ್ಲ, ಅಷ್ಟು ಚೆನ್ನಾಗಿದೆ lipstick. ಸೊ ಹಾಗಾಗಿಯೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದು. ನಿಮಗೂ ಕೂಡ ಏನಾದರೂ ಹೆಲ್ಪ್ ಆಗ್ಬೋದು, ಯೂಸ್ಫುಲ್ ಆಗ್ಬೋದು ಅಂತ ಹೇಳಿಬಿಟ್ಟು ಹೇಳ್ತೀನಿ ಯಾವುದು ಅಂತ ಆಮೇಲೆ. ಫಸ್ಟ್ ಊಟ ತಿಂದ್ಬಿಟ್ಟು ಆಮೇಲೆ ಹೇಳ್ತೀನಿ ಆಯಿತಾ.
ಊಟ ಎಲ್ಲ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂಥೇಳಿ ಬಂದ. ಸೊ ನೋಡ್ಬೋದು ನನ್ನ ಕೈ ಏನಿದೆ ಅದು ಅಮಾವಾಸ್ಯೆ ಹಬ್ಬದ ದಿನ ಕೈ ಸುಟ್ಕೊಂಡಿದ್ನಲ್ಲ, ಸೊ ಅದು ಈ ರೀತಿ ಒಂಥರ ಗಟ್ಟಿಯಾಗಿಬಿಟ್ಟಿದೆ, ತುದಿ ತುದಿ ಗಟ್ಟಿಯಾಗಿ ಒಂಥರ ಚಿಪ್ಪೆ ಎಲ್ಲ ಬಿಟ್ಕೊಳ್ತಾ ಇದೆ. ಇವಾಗ ಹೊಸ ಸ್ಕಿನ್ ಬರುತ್ತೆ ಅಂತ ಹೇಳ್ತಾರಲ್ಲ ಹಂಗೆ. ಸೊ ಅದಾದಾಗ ಗೊತ್ತೇ ಆಗಲಿಲ್ಲ ನನಗೆ ಹೆಂಗೆ ಅಂತ. ಬಟ್ ಇವಾಗ ಅದು ತುಂಬ ಡೀಪಾಗಿ ಲೇಯರ್ ಕಟ್ ಒಂಥರ ಸ್ಕಿನ್ನು ಔಟ್ ಆಗ್ತಾಯಿದೆಯಲ್ಲ, ಸೊ ಅವಾಗ ಗೊತ್ತಾಗ್ತಾಯಿದೆ ನನಗೆ ಅದೆಷ್ಟು ಡೀಪಾಗಿ ಆಗಿದೆ ಅಂಥೇಳಿ. ಒಂದು ಬೆರಳಲ್ಲಂತೂ ಫುಲ್ಲು ಹೊಸ ಸ್ಕಿನ್ನೇ ಬರ್ತಾಯಿದೆ, ಆ ಲೇಯರೇ ಹೋಗ್ತಾಯಿದೆ. ಇನ್ನೊಂದು ಇನ್ನೂ ಗಟ್ಟಿಯಾಗೇ ಇತ್ತು. ಆ ಸರ್ಫೇಸ್ ಟಚ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಆ ಥರ ಅನ್ನಿಸ್ತಾ ಇತ್ತು. ಇನ್ನು lipstick ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ನಲ್ವ. ಸೊ ನಾನು ತೊಗೊಂಡಿರೋವಂಥದ್ದು ಬಂದ್ಬಿಟ್ಟು ಫೇಸಸ್ ಕೆನಡಾದು comfy matte cream lipstick. So hyaluronic acid ಮತ್ತು ಕೋಕಾ ಬಟರ್ ಅಂತ ಹೇಳಿ ಇದೆ. ಹೈಡ್ರೇಟಿಂಗ್ ಕಂಫರ್ಟು, ಹೌದು ಹೈಡ್ರೇಟಿಂಗ್ ಆಗಂತೂ ಖಂಡಿತ ಇರುತ್ತೆ. ಈಗ ಏನು ಹೇಳ್ತಾರೆ, ಲಿಕ್ವಿಡ್ lipstick ಆದರೆ ಸ್ವಲ್ಪ ಡ್ರೈ ಆಗಿಬಿಡುತ್ತೆ ಲಿಪ್ಸ್ ಎಲ್ಲ, ಬಟ್ ಇದು ಹೈಡ್ರೇಟಿಂಗ್ ಆಗಿರುತ್ತೆ. ಜೊತೆ ಮತ್ತು ಒಂದು ಸ್ವೈಪ್ ಅಂತ ಇದೆ, ಹೌದು ಒಂದೇ ಸಲ ನೀವು ಹಚ್ಕೊಂಡ್ರೂ ಶೇಡ್ ಕಲರ್ ಚೆನ್ನಾಗಿ ಬರುತ್ತೆ. MRP ಬಂದುಬಿಟ್ಟು 329 ಇತ್ತು, ಬಟ್ ಪರ್ಪಲಲ್ಲಿ ತೊಗೊಂಡ್ರೆ ನಿಮಗೆ ಅಪ್ ಟು 50%, 40%ವರೆಗೂ ಆಫ್ ಸಿಗುತ್ತೆ. ಸೊ ನಾನು ಇದಕ್ಕೆ ಕೊಟ್ಟಿರೋದು ಪ್ರೈಸು 200 ಸಮಥಿಂಗ್ ಆ ಥರ ನೆನಪಿಲ್ಲ ನನಗೆ. ನಾವು ಒಟ್ಟಿಗೆ ಆ ಫೇಸ್ ಕ್ರೀಮ್ ಎಲ್ಲ ಸೇರಿ ನಾನು ಆರ್ಡ್ರ್ ಮಾಡಿರೋವಂಥದ್ದು. ಹಾಗಾಗಿ ಮತ್ತು ಶೇಡ್ ಬಂದುಬಿಟ್ಟು ನಾನು ತೊಗೊಂಡಿರುವಂಥದ್ದು ಸಿಪ್ ಆಫ್ ವೈನ್ 06 ಅಂಥೇಳಿ. ಇದು ಸ್ವಲ್ಪ ಡಾರ್ಕಾಗೇ ಇದೆ. ನಾನು ನ್ಯೂಡ್ lipstick ಅಂಥೇಳಿ ತೊಗೊಂಡೆ, ಬಟ್ ಇದು ಸ್ವಲ್ಪ ಒನ್ ಸ್ವೈಪ್ ಆದರೆ ಒನ್ ಸ್ವೈಪಲ್ಲಿ ನ್ಯೂಡಾಗೇ ಇರುತ್ತೆ, ಬಟ್ ಟೂ ಸ್ವೈಪ್ ಮಾಡಿದ್ರೆ ಸ್ವಲ್ಪ ಡಾರ್ಕ್ ಶೇಡೇ ಆಗುತ್ತೆ ಇದು ಕೂಡ. ಬಟ್ ಓಕೆ, ಒಂದು ಸ್ವೈಪೇ ಸಾಕು ಅಂಥೇಳಿ ತೊಗೊಂಡಿದ್ದು. ಇದರದ್ದು ಪ್ಯಾಕೇಜಿಂಗ್ ನೋಡ್ಬೋದು, ಈ ರೀತಿಯಾಗಿದೆ. ಏನಪ್ಪ ಅಂತ ಹೇಳಿದ್ರೆ ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಂತೂ ಖಂಡಿತ ಅಲ್ಲ ನೀವು ಅಂದ್ಕೊಳ್ಳೋ ಥರ. ನಾನು ತೊಗೊಂಡಿರೋದು ನನಗೆ ಬೆಸ್ಟ್ lipstick ಅನಿಸ್ತು. ಸೊ ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ. ನೋಡ್ಬೋದು ನಾನು ತೊಗೊಂಡಿರೋ ಶೇಡ್ ಯಾವ ರೀತಿ ಇದೆ, ಮತ್ತು ಒನ್ ಸ್ವೈಪಲ್ಲಿ ಈ ರೀತಿ ಕಲರ್ ಬರುತ್ತೆ. ಜೊತೆಗೆ ಏನಂದರೆ ಅದು ಹಾಗೆ ಮ್ಯಾಟೆ ಆಗಿ ಕೂಡ ಕನ್ವರ್ಟ್ ಆಗುತ್ತೆ, ಮತ್ತು ಸ್ಮಡ್ಜ್ ಪ್ರೂಫ್ ಕೂಡ ಹೌದು. ಸೊ ತುಂಬಾ ಒಂದು ಲಾಂಗ್ ಲಾಸ್ಟಿಂಗ್, ನಿಮ್ಗೆ ಯಾವುದೋ ಒಂದು ಫಂಕ್ಷನ್ಗೆ ಹಾಕೊಂಡು ಹೋಗ್ತಾಯಿದ್ದೀರಾ, ಲಾಂಗ್ ಲಾಸ್ಟಿಂಗ್ ಆಗಬೇಕು, ಮತ್ತು ಊಟ ಮಾಡಿದ್ರೆಲ್ಲ ಹೋಗ್ಬಿಡುತ್ತೆ ಸಮ್ಟೈಮ್ಸ್ ಈ ಥರ ಬುಲೆಟ್ lipstick. ಬಟ್ ಇದು lipstick ನ ನೀವು ಯೂಸ್ ಮಾಡಿದ್ರೆ ಖಂಡಿತ ನಿಮ್ಗೆ ಆ ಪ್ರಾಬ್ಲಮ್ ಎಲ್ಲ ಬರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ ಆಯಿತಾ, ನಿಮಗೇನು ಅನ್ನಿಸ್ತು ಇದ್ರ ಬಗ್ಗೆ ಅಂಥೇಳಿ. ಸೊ ಇನ್ನೊಂದು ನಾನು ಸ್ವಿಸ್ ಬ್ಯೂಟಿಯಿಂದ ಕೂಡ ತರಿಸಿದ್ದೆ. ಫೇಸಸ್ ಕೆನಡಾ ಅಂತೂ ತುಂಬಾ ಬೆಟರ್ ಆಗಿದೆ. ಅದಾದಮೇಲೆ ನಾನು ಸ್ವಿಸ್ ಬ್ಯೂಟಿಯಿಂದ ಕೂಡ ತರಿಸಿದೆ. ಅದು ಕೂಡ ಅಷ್ಟೇ ನ್ಯೂಡ್ ಶೇಡಲ್ಲೇ ತರಿಸಿದ್ದು, HD ಮ್ಯಾಟೆ ಅಂತಿತ್ತು. ಸೊ ಇದ್ರದ್ದು ಶೇಡ್ ನನಗೆ ತುಂಬಾ ಇಷ್ಟ ಆಯಿತು. ಇದು ನ್ಯಾಚುರಲ್ ಆಗಿದೆ, ನಾವು ಅಪ್ಲೈ ಮಾಡಿದ್ರು ಕೂಡ lipstick ಅಪ್ಲೈ ಮಾಡಿದ್ದೀವಿ ಆ ಥರ ಅನಿಸೋದಿಲ್ಲ. ಜೊತೆಗೆ ಏನು ಹೇಳ್ತಾರೆ, ಮಾಯ್ಶ್ಚರಾಗಿ ಇಟ್ಕೊಳ್ಳುತ್ತೆ lipstick ನ. ಬಟ್ ಅದಕ್ಕೆ ಹೋಲಿಸಿದ್ರೆ ಇದು ಸ್ವಲ್ಪ ಅಷ್ಟೊಂದು ಲಾಂಗ್ ಲಾಸ್ಟಿಂಗ್ ಅಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಇದ್ರದ್ದು ಪ್ಯಾಕೇಜಿಂಗ್ ಚೆನ್ನಾಗಿದೆ. ಇದು ನೋಡ್ಬೋದು, ಒಂಥರ ಮ್ಯಾಗ್ನೆಟಿಕ್ ಪ್ಯಾಕೇಜಿಂಗ್ ಅಂತಾರಲ್ಲ ಆ ಥರ. ಸೊ ಬೇಗ ಲಾಕ್ ಆಗುತ್ತದೆ. ಇನ್ನೊಂದು ಪ್ಯಾಕೇಜಿಂಗ್ ನಂಗೆ ತುಂಬಾ ಇಷ್ಟ ಆಯಿತು. ಇದ್ರದ್ದು ಶೇಡ್ ಬಂದು ಈ ರೀತಿಯಾಗಿದೆ. ಸೊ ಇದ್ರದ್ದು ಶೇಡ್ ತೋರಿಸಿದ್ನೋ ಏನೋ ನಂಗೆ ಗೊತ್ತಿಲ್ಲ, ಮುಂದೆ ತೋರಿಸ್ತೀನಿ ಏನೋ, ಅದನ್ನು ನೋಡಿಲ್ಲ ನಾನು. ಸೊ ಇದು ಅಷ್ಟೇ ಒಂಥರ ನ್ಯೂಡ್ ಕಲರಲ್ಲಿ ಇರುವಂಥದ್ದು. ಇದು ನನ್ನ ಡೈಲಿ ಯೂಸ್ಗೆ ನನಗಿಷ್ಟ ಆಯಿತು ಪರ್ಸ್ನಲಾಗಿ. ಅಂದರೆ ಈಗ ಮನೆಯಲ್ಲಿ ಇರ್ತೀವಿ, ಮನೆಯಲ್ಲಿ ನಾರ್ಮಲಾಗಿರುವಾಗ lipstick ಹಚ್ಕೊಂಡ್ರೆ ಚೆನ್ನಾಗಿರಲ್ಲ. ಏಕೆಂದರೆ ಎಲ್ಲಾದ್ರು ಫಂಕ್ಷನ್ಗೆ ಹೋದರೆ ಒಂಥರ ಚೆನ್ನಾಗಿರುತ್ತೆ. ನಾರ್ಮಲ್ ಲೈಫಲ್ಲಿ ಈ ಥರ ನ್ಯೂಡ್ lipstick ಹಚ್ಕೊಂಡ್ರೆ ಡೈಲಿ ನಮಗೆ ಗೊತ್ತೇ ಆಗೋದಿಲ್ಲ, ಮತ್ತು ನಮ್ಮ ಲಿಪ್ಸ್ ಕೂಡ ಹೈಡ್ರೇಟಿಂಗ್ ಆಗಿರುತ್ತೆ ಅಂಥೇಳಿ ಅದನ್ನು ತರಿಸ್ಕೊಂಡಿರುವಂಥದ್ದು. ಸೊ ಇದರದ್ದು ಪ್ಯಾಕೇಜಿಂಗ್ ಹೋಲಿಸಿದ್ರೆ ಅದರದ್ದು ಪ್ಯಾಕೇಜಿಂಗ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದ್ರದ್ದು MRP ನನಗೆ ಗೊತ್ತಾಗಿಲ್ಲ, ಬಟ್ ಶೇಡ್ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಸರ್ಚ್ ಮಾಡಿದೆ MRPಗೆ, ಎಲ್ಲೂ ಕಾಣಿಸಿಲ್ಲ. ಆ್ಯಕ್ಚುಲಿ ಇದು ನೈಟು ಮಲಗೋ ಟೈಮಲ್ಲಿ ಅದನ್ನು ಶೇರ್ ಮಾಡೋಣ ಅಂತೇಳಿ ಮಾಡಿದಂಥದ್ದು. ಸೊ ಎಲ್ಲೂ ಕೂಡ ನನಗೆ ಕಾಣಿಸಿಲ್ಲ. ಶೇಡ್ ಬಂದ್ಬಿಟ್ಟು ನೋಡ್ಬೋದು, 07 ಮೊವೆ ಬ್ಲಷ್ ಅಂಥೇಳಿ. ಸೊ ಇದೆರಡು ಶೇಡನ್ನು ನಾನು ರೀಸೆಂಟಾಗಿ ಪರ್ಪಲಲ್ಲಿ ತರಿಸ್ಕೊಂಡಿರುವಂಥದ್ದು. ಸೊ ಎರಡೂ ಕೂಡ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಈ ಕೊಲಾಬ್ರೇಷನ್ ಅಲ್ಲ, ಇಷ್ಟ ಆಯಿತು ಅಂತ ಶೇರ್ ಮಾಡ್ಕೊಂಡಿರೋದು ನಿಮ್ಮ ಜೊತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಗ ಹೆಲ್ಪ್ ಮಾಡ್ತೀನಿ ಅಂತ ಬಂದ, ಬಟ್ ಅವ್ನು ಹೆಲ್ಪ್ ಮಾಡೋದಕ್ಕಿಂತ ಡಬಲ್ ಕೆಲಸ ಮಾಡೋದೇ ಜಾಸ್ತಿ ನನಗೆ. ಸೊ ಹೋಗ್ಬಿಟ್ಟು ಕಿಟಕಿ ಈಚೆಯಿಂದ ಒರೆಸ್ತೀನಿ ಅಂತೇಳಿ ಮಾಡ್ತಾಯಿದ್ದ. ನಾನು ಡೋರು ಮತ್ತು ಸ್ವಿಚ್ ಬೋರ್ಡ್ ಇರ್ಬೋದು ಅದನ್ನೆಲ್ಲ ಈ ಸಲ ಏನು ವಿಂಡೋ ಸ್ಕ್ರೀನೆಲ್ಲ ನಾನು ಚೇಂಜ್ ಮಾಡಲಿಲ್ಲ. ಇನ್ನೇನು ಇವಾಗ ರೀಸೆಂಟಾಗಿ ದೀಪಾವಳಿ ಹಬ್ಬ ಕೂಡ ಬರುತ್ತಲ್ವ, ಸೊ ಆವಾಗ ನಮಗೆ ಕಾರ್ತಿಕ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕಾರ್ತಿಕ ಹಬ್ಬದಲ್ಲಿ ನಾನು ಇದನ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂಥೇಳಿ ಜಸ್ಟ್ ಡೋರ್ ಮ್ಯಾಟ್ಸ್ ಅಷ್ಟೇ ನಾನು ಚೇಂಜ್ ಮಾಡಿಕೊಂಡೆ. ಪ್ಲಸ್ ಡೋರು, ಸ್ವಿಚ್ ಬೋರ್ಡು, ಫ್ಯಾನ್ಗಳಿರ್ಬೋದು, ಮತ್ತು ನನ್ನ ಮಿಷಿನ್ ಇರ್ಬೋದು, ಪ್ರತಿಯೊಂದು ಈಗ ಮನೆಯಲ್ಲಿ ಏನೇನೆಲ್ಲ ಐಟಮ್ ಇದೆ, TV ಇರ್ಬೋದು, ಶೋಕೇಸ್ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋದು, ಧೂಳು ಹೊಡ್ಕೊಂಡು ಕ್ಲೀನ್ ಮಾಡ್ಕೊಂಡು ನಾನು ಬಂದಿದ್ದಾಯಿತು. ಮೊದಲೆಲ್ಲ ಇದನ್ನು ನಾನು ಒಬ್ಬಳೇ ಮಾಡ್ಕೊಂಬಂದ್ಬಿಡ್ತಾಯಿದ್ದೆ. ಬಟ್ ಇವಾಗ ಯಾರ್ದಾರು ಒಬ್ರದ್ದು ಹೆಲ್ಪ್ ಇದ್ದರೆ ಸಾಕಪ್ಪ ಆ ಥರ ಅನಿಸುತ್ತೆ. ಬಟ್ ನನ್ನ ಮಗನಿಗೆ ಹೆಲ್ಪ್ ಮಾಡೋ ಅಂತ ಹೇಳಿದ್ರೆ ಅವನೇನು ಮಾಡ್ತಾಯಿದ್ದ ಅಂದರೆ, ಬಟ್ಟೆನ ಗಟ್ಟಿಯಾಗಿ ಹಿಂಡತಾನೆ ಇರಲಿಲ್ಲ, ಹಾಗೆ ಹೋಗಿ ವಿಂಡೋ ಗ್ಲಾಸೆಲ್ಲ ಕ್ಲೀನ್ ಮಾಡ್ತಾಯಿದ್ದ. ಏನಾದರೂ ಹೇಳಿದ್ರೆ ಸುಮ್ಮನೆ ಹಿಂದೆ ನಿಂತ್ಕೊಂಡು ಆಟ ಆಡೋದು, ಅದು ಮಾಡೋದು, ಹಿಂಗೆ ಮಾಡ್ತಾಯಿದ್ದ. ನನಗಂತೂ ನಿಜ ಕೆಲಸ ಇರೋ ಟೈಮಲ್ಲಿ ಇದೆಲ್ಲ ಮಾಡಿದ್ರೆ ಕೋಪನೇ ಬರುತ್ತೆ. ಒಂಚೂರು ಮೇಲ್ಗಡೆ ಎಲ್ಲ ಹತ್ಬಿಟ್ಟು ಕ್ಲೀನ್ ಮಾಡಪ್ಪ ಅಂತ ಹೇಳಿದ್ರೆ, ಇಲ್ಲ ನಾನು ಹೇಗೆ ಮಾಡಲಿ, ನಾನು ಹತ್ತಲ್ಲ, ನನ್ನ ಕೈಲಾಗಲ್ಲ, ಹಂಗೆ ಹಿಂಗೆ ಏನೋ ಒಂದು ಹೇಳ್ಕೊಂಡು ಇರು, 5 ನಿಮಿಷ ಇರು, 10 ನಿಮಿಷ ಇರು, ಹಿಂಗೆ ಟೈಮ್ ಪಾಸ್ ಮಾಡ್ತಿರ್ತಾನೆ. ಸೊ ಹೋಗು, ನೀನೇನು ಮಾಡಬೇಡ, ನಾನೇ ಮಾಡಿಬಿಡ್ತೀನಿ ಅಂತಾಗೆ ಅಂತೇಳ್ಬಿಟ್ಟು ಬಂದಿದ್ದೀನಿ ಮಾಡೋದಕ್ಕೆ. ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಟೈಮ್ ಪಾಸ್ ಮಾಡೋದು ಮತ್ತು ಮಾತಾಡೋದು. ಅವನ ಜೊತೆ ಮಾತಾಡೋದ್ರಲ್ಲಿ ನನ್ನ ಅರ್ಧ ಟೈಮ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಮಾತಾಡೋದೇ ಬೇಡ, ನೀನು ಸುಮ್ಮನೆ ಹೋಗಿ ಈಚೆ ನಿಂತ್ಕೊಂಬಿಡು, ನನ್ನ ಪಾಡಿಗೆ ನಾನು ಮಾಡ್ಕೊಳ್ತೀನಿ ಅಂದ್ಬಿಟ್ಟು. ಈ TV ಹತ್ರ ಎಲ್ಲ ಸ್ವಲ್ಪ ಕೇರ್ಫುಲ್ಲಾಗೆ ಮಾಡಬೇಕು. ಇಲ್ಲ ಅಂತಂದರೆ ಈಗ ವಿಂಡೋ ಗ್ಲಾಸೆಲ್ಲ ಒರೆಸಿದ್ನೆಲ್ಲ ಹಂಗೇ ಒರೆಸ್ಬಿಡ್ತಾನೆ ಆಮೇಲೆ. ಸೊ ಅದಕ್ಕೋಸ್ಕರ ಬೇಡ ಬೇಡಪ್ಪ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೇಲೆಲ್ಲ ಹತ್ತಿ ನಾನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಯೂಶ್ವಲಿ ಪಾಪ ಹಸ್ಬೆಂಡ್ ಮಾಡಿಕೊಡ್ತಾರೆ, ಅವ್ರ ಕೆಲಸ ಇದ್ದಿದ್ದರಿಂದ ಅವರು ನನಗೆ ಬಿಟ್ಬಿಟ್ಟು ಹಂಗೂ 3 ಫ್ಯಾನೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋದರು. ಏಕೆ ಅಂತ ಹೇಳಿದ್ರೆ ಆ ಫ್ಯಾನ್ ಏನಿದೆ ಅಲ್ವಾ, ಅದು ತುಂಬಾ ಹೈಟ್ ಇದೆ, ಎಟ್ಕಲ್ಲ ನನಗೆ. ಸೊ ಹಂಗಾಗಿ 3 ಫ್ಯಾನ್ ಅವ್ರು ಕ್ಲೀನ್ ಮಾಡಿಕೊಟ್ಟು ಹೋಗಿದ್ರು. ಇದಿಷ್ಟು ಆದಮೇಲೆ ಎಲ್ಲ ಕ್ಲೀನಿಂಗ್ ಮುಗಿಸಿ ಫ್ರೆಶಪ್ ಆಗಿ ನಾನು ಬಟ್ಟೆಗಳು ಕೂಡ ಇತ್ತು, ತುಂಬ ದಿನದಿಂದ ವಾಶ್ ಮಾಡಿರೋದೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಮರ್ಚ್ಬಿಟ್ಟು ಕಬೋರ್ಡ್ಗೆ ಎತ್ತಿಟ್ಬಿಡೋಣ, ಇಲ್ಲಾಂದರೆ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇರುತ್ತೆ ಅದು ಅಂಥೇಳಿ ನನ್ನ ಮಗನ ವೀಡಿಯೋ ಮಾಡೋ ಅಂದರೆ ಹೆಂಗೆ ಮಾಡಿದ್ದಾನೆ ನೋಡಿ. ಒಂದೇ ದಿನದಲ್ಲಿ ನಾನು ಏನು ಸೋಫಾ ಕವರ್ಸ್ ಎಲ್ಲ ಇದೆ, ಧೂಳು ಹೊಡೆದಾಗಲೇ ಎಲ್ಲ ತೆಗ್ದಾಕಿದ್ದೆ ಒಗೆಯೋದಕ್ಕೆ ಅಂಥೇಳಿ. ಸೊ ಎಲ್ಲ ಒಣಗಿತ್ತು, ಅದಕ್ಕೆಲ್ಲ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೆ. ಈ ಕೆಲಸ ಕೂಡ ಮಾಡೋ ಅಂದರೆ ಅದನ್ನೂ ಮಾಡೋದು ಕಷ್ಟ ನನ್ನ ಮಗನಿಗೆ, ಏನು ಮಾಡೋಣ. ಅವನಿಗಂತೂ ಯಾವಾಗಲೂ ನೀತಿ ಪಾಠ ಹೇಳ್ತಾನೆ ಇರ್ತೀನಿ, ಈ ವಯಸ್ಸಲ್ಲಿ ನಾವು ಅದು ಮಾಡ್ತಾಯಿದ್ವಿ, ನಾವು ಇದು ಮಾಡ್ತಾಯಿದ್ವಿ, ಮಮ್ಮಿ ಪ್ಲೀಸ್ ಇದನ್ನೆಲ್ಲ ಹೇಳ್ಬೇಡ ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ನಾವು ಆ ಏಜಲ್ಲಿ ಇವೆಲ್ಲ ಕೆಲಸ ಮಾಡ್ತಾಯಿದ್ವಿ. ಅಂದರೆ ಬಟ್ಟೆ ಮಾತ್ರ ಯಾವತ್ತೂ ಒಗ್ದಿದ್ದಲ್ಲ ನಾನು, ನಾವು ಅಮ್ಮನೇ ಎಲ್ಲ ಬಟ್ಟೆ ಒಗಿತಾ ಇದ್ದಿದ್ದು. ಬಟ್ ಅದು ಬಿಟ್ಟು ನೀರು ತುಂಬೋದಿರ್ಬೋದು, ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಆಮೇಲೆ ಈ ಥರ ಕ್ಲೀನಿಂಗ್ಗಳಲ್ಲಿ ಕ್ಲೀನಿಂಗ್ ಮಾಡೋದೆಲ್ಲ ನಾವೇ ಮಾಡ್ತಾಯಿದ್ವಿ. ನಾನು ನಮ್ಮ ಅಕ್ಕ ಸೇರ್ಕೊಂಡು ಮಾಡ್ತಾಯಿದ್ವಿ. ಬಟ್ ಬಟ್ಟೆ ಒಂದು ಮಾತ್ರ ನಮ್ಮಮ್ಮ ಒಗಿತಾಯಿದ್ರು, ನಾವು ನೀಟಾಗಿ ಒಗೆಯಲ್ಲ ಅಂತ ನಮಗೆ ಕೊಡ್ತಾಯಿರಲಿಲ್ಲ ಅಷ್ಟೇ. ಈಗಿನ ಮಕ್ಳುಗಳಿಗೆ ಹೇಳಿದ್ರೆ ಅದೆಲ್ಲ ಅವ್ರಿಗೆ ಏನೋ ಒಂಥರ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಹಸ್ಬೆಂಡು ಪೂಜೆಗೆ ಹೋಗಿದ್ದರು, ಅವ್ರ ಆಫೀಸ್ ಪೂಜೆ ಇತ್ತು ಅಂಥೇಳಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರ್ತಾ ಆನ್ the way ಅವರ ಡಿಸ್ಟ್ರಿಬ್ಯೂಟರ್ದು ಪೂಜೆ ಇತ್ತು ಅಂಥೇಳಿ ಅಲ್ಲೂ ಕೂಡ ಅವರು ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ಈ ಪೂಜೆ ಮುಗಿದ್ಮೇಲೆ ಸ್ವೀಟೆಲ್ಲ ಕೊಟ್ಟು ಕಳಿಸ್ತಾರಲ್ವ, ಸೊ ಸ್ವೀಟೆಲ್ಲ ಕೊಟ್ಟು ಕಳಿಸಿದ್ರು. ನನ್ನ ಹಸ್ಬೆಂಡ್ಗಂತೂ ಕುಂಕುಮ ಜೋರಾಗಿ ಬಳ್ದಿದ್ರು. ಅದನ್ನೇ ಹೇಳ್ಕೊಂಡು ರೇಗಿಸ್ತಾ ಇದ್ದೆ, ಏನು ಇಷ್ಟು ಜೋರಾಗಿ ಬಳ್ಕೊಂಬಂದ್ಬಿಟ್ಟಿದ್ದೀರ ಕುಂಕುಮನ ಅಂತ. ನನ್ನ ಮಗ ಅಂತೂ ಸ್ವೀಟ್ ಬಂದ ತಕ್ಷಣ ಸೊಂಪ ಪುಡಿ ಸೊಂಪ ಪುಡಿ ಅಂತೇಳಿ ಓಡಿ ಬಂದ. ಅದೇನೋ ಲಾಸ್ಟ್ ಟೈಮ್ ಅಂತೂ ತುಂಬಾ ಕ್ರೇಜ್ ಇತ್ತು, ಸ್ವೀಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ಈ ಸಲ ಏನೋ ಸ್ವೀಟ್ ಕಣ್ಮುಂದೆ ಇದ್ದರೂ ತಿನ್ಬೇಕು ಆ ಥರ ಅನ್ನಿಸ್ತಿರ್ಲಿಲ್ಲ. ಏನೋ ಒಂದು ಮತ್ತೆ ತಿಂದರೂ ಕೂಡ ಟೇಸ್ಟು ಅಷ್ಟೊಂದು ನನಗೆ ಹಿಡಿತಾ ಇರಲಿಲ್ಲ. ಯಾಕೆಂದರೆ ಆಲ್ರೆಡಿ ಆ ಡಸ್ಟಲ್ಲೆಲ್ಲ ಆಡಿಬಿಟ್ಟು ನನಗೆ ಸೀನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಅದೊಂದು ಅಷ್ಟೊಂದು ನನಗೆ ತಿನ್ಬೇಕು ಆ ಥರ ಅನ್ನಿಸ್ತಿರ್ಲಿಲ್ಲ. ಜಸ್ಟ್ ನೋಡಿದೆ ಅಷ್ಟೇ ನನ್ನ ಫೇವ್ರೆಟ್ ಯಾವುದಿದೆ ಅಂಥೇಳಿ. ಇದಿಷ್ಟರಲ್ಲಿ ನನ್ನ ಫೇವ್ರೆಟ್ ಬಂದ್ಬಿಟ್ಟು ಮೈಸೂರು ಪಾಕ್ ಇರ್ಬೋದು. ಚಂಪಕಲಿ ನನ್ನ ಫೇವ್ರೆಟ್ ಸ್ವೀಟ್ ಅಂದರೆ, ಬಟ್ ಅದರಲ್ಲಿ ಯಾವ ಬಾಕ್ಸಲ್ಲೂ ಚಂಪಕಲಿ ಇರಲಿಲ್ಲ. ಸುಮ್ಮನೆ ನೋಡಿದೆ ಎತ್ತಿಟ್ಟೆ ಅಷ್ಟೇ. ಮನೆಗೂ ಕೂಡ ಪೂಜೆಗೆ ಬೇಕಿತ್ತಲ್ವ, ಸೊ ಮನೆ ಪೂಜೆಗೆ ಅಂಥೇಳಿ mix sweet ತೊಗೊಂಡು ಬಂದಿದ್ದರು. ಪ್ಲಸ್ ಗಾಡಿ ಪೂಜೆಗಳಿಗೂ ಅಂಥೇಳಿ ಸ್ವೀಟ್ ಬಾಕ್ಸ್ನ ತೊಗೊಂಡು ಬಂದಿದ್ದರು. ಸೊ ಈ ಸಲ 2 ಬಾಕ್ಸ್ ತೊಗೊಂಡು ಬಂದಿದ್ದರು. 2 ಬಾಕ್ಸ್ ಅಷ್ಟೇ ಮನೆ ಪೂಜೆಗೆ ಮತ್ತು ಗಾಡಿ ಪೂಜೆಗೆ ಅಂತ. ಏನು ಡಿಸ್ಟ್ರಿಬ್ಯೂಟರ್ ಪೂಜೆ ಮಾಡಿದ್ರಲ್ಲ ಅವರು ಗಂಧದ ಕಡ್ಡಿ ಮತ್ತು ಗಂಧ ಏನು ಹೇಳ್ತಾರೆ ಇದನ್ನು ಸಾಂಬ್ರಾಣಿದು ಸ್ಟಿಕ್ ಅದೆಲ್ಲ ಕೊಟ್ಟು ಕಳಿಸಿದ್ರು. ಸೊ ಫೈನಲಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ಒಂದು ಕಡೆಯಿಂದ. ಅದೆಷ್ಟು ಆದಮೇಲೆ ಹಸ್ಬೆಂಡು ಕೆಳಗಡೆ ಹೋಗಿ ಇದಿಷ್ಟು ಕ್ಲೀನ್ ಮಾಡಿದ್ದೆ ನಾನು, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ಇನ್ನು ಮಿಷಿನ್ ಒಂದಿತ್ತು, ಅದು ಕ್ಲೀನ್ ಮಾಡಿರಲಿಲ್ಲ. ಸೊ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಈ ಫ್ಯಾನ್ ಅಂತೂ ತುಂಬಾ ಧೂಳಾಗ್ಬಿಟ್ಟಿತ್ತು, ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿದೆ. ಹೊರಗಡೆನೂ ಅಷ್ಟೇ ಏನು ಗ್ರಾನೈಟ್ ಎಲ್ಲ ಹಾಕಿದ್ರು ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಗ್ರಿಲ್ಸ್ ಎಲ್ಲ ಒಂದಷ್ಟು ಬಟ್ಟೆ ಒಗೆದು ಹಾಕಿದ್ದು ಇನ್ನೂ ಒಣಗಿರಲಿಲ್ಲ, ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿದ್ದು. ಆಮೇಲೆ ಅವ್ರು ಬಂದಮೇಲೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಟನ್ನು ಕೂಡ ಮಾಡಿದೆ. ಎಲ್ಲರೂ ತಿಂದ್ಬಿಟ್ಟು ಅವರು ಗಾಡಿ ತೊಳೆಯೋಕೆ ಹೋಗ್ತೀನಿ ಅಂಥೇಳಿ ಗಾಡಿ ತೊಳೆಯೋಕೆ ಹೋದರು. ಜೊತೆಗೆ ಹಾಗೆ ಪಾರ್ಕಿಂಗ್ ಕೂಡ ತೊಳೆದ್ರು. ಸೊ ನಾನು ಹೋಗ್ಬಿಟ್ಟು ಎಲ್ಲ ಆದಮೇಲೆ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ಸೊ ಆಲ್ರೆಡಿ ಇದಿಷ್ಟು ಮಾಡೋ ಅಷ್ಟರಲ್ಲಿ 11, 11:30 ಆಗಿಬಿಟ್ಟಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ಹಸ್ಬೆಂಡ್ ವೆಯ್ಟ್ ಮಾಡ್ತಾಯಿದ್ರು ನಾನು ರಂಗೋಲಿ ಹಾಕಿ ಹೋಗೋದನ್ನೇ. ಸೊ ಹೇಗೂ ರಂಗೋಲಿ ಹಾಕಿದ್ನಲ್ಲ, ಕಲರು ಹಾಕ್ಬಿಡೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಮಳೆ ಬರೋ ಥರ ಏನೂ ಇರಲಿಲ್ಲ. ಸೊ ರಾತ್ರಿನ ಹಾಕಿಟ್ಬಿಟ್ರೆ ಇದೊಂದು ಕೆಲಸ ಕಮ್ಮಿ ಆಗುತ್ತೆ, ನೆಕ್ಸ್ಟ್ ಡೇ ಬೇಗ ಪೂಜೆ ಮಾಡ್ಬೋದು ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ರಂಗೋಲಿನ ಹಾಕಿದೆ. ಸೊ ಬೆಳಕಲ್ಲಿ ನಾಳೆ ಈ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಿಮಗೆ ಬೆಳಕಲ್ಲಿ ಯಾವ ರೀತಿ ಬಂದಿದೆ ರಂಗೋಲಿ ಅಂಥೇಳಿ. ಕತ್ತಲೆ ಆಗಿದ್ದರಿಂದ ಗೊತ್ತಾಗಿಲ್ಲ. ಮತ್ತು ಅಲ್ಲಿಂದ ಬಂದು ಊಟ ಎಲ್ಲ ತಿಂದ್ಬಿಟ್ಟು ಆದಮೇಲೆ ನನ್ನ ಮಗನ ಸೈಕಲಿಗೆ ನಾನು ಹಾರನ ಕಟ್ತಾಯಿದ್ದೀನಿ. ಅಲ್ಲಿಂದ ತಂದಿರಲಿಲ್ಲ, ಅವ್ರು ಅಷ್ಟು ಹಾರಕ್ಕೆ 100 ರುಪೀಸ್ ಅಂತ ಹೇಳಿದ್ರು. ಚಿಕ್ಕ ಹಾರ 100 ರುಪೀಸ್, ಅದ್ರ ಬದಲು ನಾನೇ ಹಾಕ್ತೀನಿ ಅಂತೇಳಿ ಅಲ್ಲಿ ನಮ್ಮ ಅತ್ತೆ ಮನೆಯಿಂದ ಪತ್ರೆ ಎಲ್ಲ ತರಿಸಿಟ್ಕೊಂಡಿದ್ದೆ. ಸೊ ಹಾರನ ಹಾಕ್ತಾಯಿದ್ದೀನಿ. ಇದಿಷ್ಟು ಆಗಿತ್ತು ನಮ್ಮ ಮನೆಯ ಹಬ್ಬದ preparation vlog. ಯಾವ ರೀತಿ ಹಬ್ಬ ಮಾಡಿದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲರಿಗೂ ನಾಡ ಹಬ್ಬ, ದಸರಾ ಹಬ್ಬದ ಶುಭಾಶಯಗಳು. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ 3K complete ಆಗೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.